ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಶೃಂಗಸಭೆಯ ಸಂದರ್ಭದಲ್ಲಿ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಾಯಕರು ವಿಸ್ತೃತ ಕದನ ವಿರಾಮ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಒಪ್ಪಂದವು ಪ್ರಾದೇಶಿಕ ಶಾಂತಿಗಾಗಿ ಭರವಸೆಯನ್ನ ಹುಟ್ಟುಹಾಕಿದೆ. ಶಾಂತಿ ಒಪ್ಪಂದದ ನಂತರ ಥಾಯ್ ಪ್ರಧಾನಿ ಮತ್ತು ಕಾಂಬೋಡಿಯಾ ಪ್ರಧಾನಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಎರಡು ದೇಶಗಳ ಆಗಿನ ನಾಯಕರೊಂದಿಗೆ ಫೋನ್ ಮೂಲಕ ಮಾತನಾಡಿ ಗಡಿ ಸಂಘರ್ಷವನ್ನ ಕೊನೆಗೊಳಿಸುವಂತೆ ಟ್ರಂಪ್ ಒತ್ತಾಯಿಸಿದ್ರು. ಮೂರು ತಿಂಗಳ ಹಿಂದೆ ಮಾಡಲಾಗಿದ್ದಂತಹ ಒಪ್ಪಂದದ ಮೇಲೆ ಈ ವಿಸ್ತೃತ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಯುದ್ಧ ಕೈದಿಗಳನ್ನ ಬಿಡುಗಡೆ ಮಾಡುವ ಪ್ರಕ್ರಿಯೆಯು ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಅಂತ ಥೈಲ್ಯಾಂಡ್ನ ಹಂಗಾಮಿ ಪ್ರಧಾನಿಯವರು ಹೇಳಿದ್ದಾರೆ. ಇನ್ನು ಈ ಒಪ್ಪಂದವು ವಿಶ್ವಾಸವನ್ನ ಪುನರ್ ನಿರ್ಮಿಸೋಕೆ ಮತ್ತು ಮುಂದುವರಿಸಲು ಸಮಯವಾಗಿದೆ ಅಂತ ಕಾಂಬೋಡಿಯಾ ಅ, ಪ್ರಧಾನಿಯವರು ಹೇಳಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿರುವಂತಹ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವಿನ ಸಂಘರ್ಷ ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಕೇವಲ ಎಂಟು ತಿಂಗಳಲ್ಲಿ ಎಂಟು ಯುದ್ಧಗಳನ್ನ ಕೊನೆಗೊಳಿಸಿದ್ದೇನೆ. ನಾವು ಪ್ರತಿ ತಿಂಗಳು ಒಂದು ಯುದ್ಧವನ್ನ ಕೊನೆಗೊಳಿಸ್ತಾ ಇದ್ದೇವೆ. ಈಗ ಒಂದೇ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವಿನ ಒಂದೇ ಒಂದು ವಿವಾದ ಉಳಿದಿದೆ. ಆದ್ರೆ ನಾನು ಅದನ್ನ ಬೇಗನೆ ಪರಿಹರಿಸ್ತೇನೆ. ಇನ್ನು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವಿನ ಸಂಘರ್ಷಗಳು ಇತ್ತೀಚೆಗೆ ಪ್ರಾರಂಭವಾಗಿವೆ. ಎರಡು ದೇಶಗಳ ನಾಯಕರು ಪರಸ್ಪರ ಮಾತುಕತೆಯನ್ನ ನಡೆಸಿದ್ದಾರೆ. ಈ ವಿಷಯವು ಶೀಘ್ರದಲ್ಲೇ ಬಗೆಹರಿಸುತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.